ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಆ, ನಾವು ಕೆ ಎಸ್ ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ಏನು ವಿಡಿಯೋ ಸರಣಿ ಮಾಡ್ತಾ ಇದೀವಿ ಫಾರ್ ಅಪ್ಕಮಿಂಗ್ ಎಕ್ಸಾಮ್ಸ್, ಇದು ಮೂರನೇ ವಿಡಿಯೋ, ಎಸ್ಪೆಷಲಿ ಮೆಂಟಲ್ ಎಬಿಲಿಟಿಲಿ. ಸೊ ಪ್ರೀವಿಯಸ್ ಇಯರ್ ಕ್ವಶನ್ಸ್ ಹೆಂಗ್ ಬರುತ್ತೆ ಅಂತ ಡಿಸ್ಕಸ್ ಮಾಡ್ತಾ ಇದೀವಿ. Very important. K S mental ಎಬಿಲಿಟಿಲಿ aptitude, reasoning ಏನ್ ಬರುತ್ತೆ, ಡಿಸಿಷನ್ ಮೇಕಿಂಗು ಈ ತರ ಬರ್ತಕ್ಕಂಥದ್ದು. ಸೊ ಇದಕ್ಕೆ ಸಂಬಂಧಪಟ್ಟಂತೆ ವಿಡಿಯೋ ಸರಣಿಗಳನ್ನ ನಾವು ಮಾಡಿದೀವಿ. ಪ್ಲೇ ಲಿಸ್ಟ್ ಇದೆ, ಕೆ ಎಸ್ ಗೆ ಸಂಬಂಧಪಟ್ಟಂತೆ ಹೊಸ ಪ್ಲೇ ಲಿಸ್ಟ್ ಮಾಡಿದೀವಿ. ಅಥವಾ ನಾವು ಹಳೆ ಮೆಂಟಲ್ ಎಬಿಲಿಟಿ ವಿಡಿಯೋ ನೋಡ್ಬೇಕು, ನಮ್ಮ ಮೆಂಟಲ್ ಎಬಿಲಿಟಿ Revision ಸೀರೀಸ್ ಅಂತಿದೆ, ಅಲ್ಲಿ ನೋಡಬಹುದು. ಅಥವಾ ಕೆ ಎಸ್ ವಿಡಿಯೋಗೆ ಹೋದ್ರೆ, ಪರೀಕ್ಷೆಗೆ ಹೋದ್ರೆ ಅಲ್ಲಿ ನಾವು ಎಲ್ಲಾ ವಿಡಿಯೋಗಳು ಕೆ ಎಸ್ ಪ್ಲೇ ಲಿಸ್ಟ್ ಏನ್ ಮಾಡಿದೀವಿ ಈ ವರ್ಷದ್ದು ಲಿಂಕ್ ಕೊಟ್ಟಿರ್ತೀನಿ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ. ಅದ್ರಲ್ಲಿ ನಿಮಗೆ ಜಿ ಕೆ ಸಿಗುತ್ತೆ, ಕರೆಂಟ್ ಅಫೇರ್ ಸಿಗುತ್ತೆ, ಮೆಂಟಲ್ ಎಬಿಲಿಟಿ ರಿಲೇಟೆಡ್ ಸಿಗುತ್ತೆ. ಓಕೆ, ಎಲ್ಲ ನಿಮಗೆ ಆ ಒಂದು ಪ್ಲೇ ಲಿಸ್ಟ್ ಅಲ್ಲಿ ಸಿಗುತ್ತೆ. ಸೊ ನಾವು ಆಲ್ರೆಡಿ ಈಗ ಮಾಡಿರೋದಲ್ಲಿದೆ. ಸೊ ಪ್ರೀವಿಯಸ್ ವಿಡಿಯೋಸ್ ನೋಡಿಲ್ಲ, ದಯವಿಟ್ಟು ನೋಡಿ. ನಮ್ಮ ಟೆಲಿಗ್ರಾಮ್ ಮತ್ತು Instagram ಫಾಲೋ ಮಾಡಿಲ್ಲ ಮಾಡ್ಕೊಳ್ಳಿ, ಲಿಂಕ್ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಇದೆ ಸ್ನೇಹಿತರೆ. Puneeth forum ಅಂತ ಸರ್ಚ್ ಮಾಡಿ ಈ ರೀತಿ ಸಿಂಬಲ್ ಎಲ್ಲ ಸಿಗುತ್ತೆ, ಜಾಯ್ನ್ ಆಗ್ಬೋದು. ಸೊ ಬನ್ನಿ, ಹಾಗೆ ನಾನು ಡೈರೆಕ್ಟ್ ಕ್ವಶನ್ಸ್ ಬರ್ತೀನಿ. ನೋಡಿ, ಕೆ ಎಸ್ ಅಲ್ಲಿ ರೀಸನಿಂಗ್, ಪಜಲ್ಸು, ಆ ಮತ್ತೆ ಸೆಟ್ಟಿಂಗ್ ಅರೇಂಜ್ಮೆಂಟು, ಆ ಟ್ಯಾಬ್ಯುಲರ್ ಕಾಲಮ್ದು ಒಳ್ಳೊಳ್ಳೆ ಕ್ವಶನ್ಸ್ ಗಳು ಬರ್ತವೆ. ಅದನ್ನ ಸಾಲ್ವ್ ಮಾಡೋದು ಕೂಡ ಕಲ್ತ್ಕೋಬೇಕಾಗತ್ತೆ. ಬನ್ನಿ, ಇಲ್ಲಿ ಕನ್ನಡ ಮತ್ತು ಇಂಗ್ಲಿಷ್ ಎರಡರಲ್ಲೂ ನಾನು ಕ್ವಶನ್ ತಗೊಂಡು, ಕನ್ನಡ ಇಂಗ್ಲಿಷ್ ಎರಡರಲ್ಲೂ ಇದೆ. ಫಸ್ಟ್ ಒಂದು ರೀಡಿಂಗ್ ಕೊಟ್ಬಿಡಿ. ಒಂದು ತರಬೇತಿ ಕಾಲೇಜು ಮೆಕ್ಯಾನಿಕ್ಸ್, ಮನಃಶಾಸ್ತ್ರಜ್ಞ ಅಂದ್ರೆ ತತ್ವಶಾಸ್ತ್ರ, ಸಮಾಜ, ಅರ್ಥಶಾಸ್ತ್ರ, ವಿಜ್ಞಾನ, ಇಂಜಿನಿಯರಿಂಗ್ ಈ ಏಳು ವಿಧದ ವಿಷಯಗಳ ಶಿಕ್ಷಕರುಗಳಿಗೆ ಜುಲೈ ಇಪ್ಪತ್ತೆರಡರಿಂದ ಇಪ್ಪತ್ತೊಂಬತ್ತರವರೆಗೆ ಪುನಶ್ಚೇತನ ಕೋರ್ಸ್ ನಡೆಸಬೇಕಾಗಿದೆ. ಅಂದ್ರೆ ಕಾಲೇಜು ಟೀಚರ್ಸ್ದು ಡಿಫ್ರೆಂಟ್ ಸಬ್ಜೆಕ್ಟ್ಸ್ ಅಲ್ಲಿ ರಿಫ್ರೆಶ್ ಕೋರ್ಸ್ ನ ಮಾಡ್ತಾ ಇದ್ದಾರೆ ಸರ್. ಸೊ ಇಲ್ಲಿ ನಮ್ಗೆ ಏನಿದೆ, ಇಲ್ಲಿ ನಮಗೆ ಏಳು ಕಂಡೀಷನ್ಸ್ ಕೊಟ್ಟಿದೆ. ಅಂದ್ರೆ ಕೋರ್ಸ್ ಮನಃಶಾಸ್ತ್ರದಿಂದ ಮೊದಲು ಫಸ್ಟ್ ಕೋರ್ಸ್ ಫಿಸಿಯೋ ಸೈಕಾಲಜಿ ಮನಃಶಾಸ್ತ್ರಜ್ಞ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಇಪ್ಪತ್ತ್ ಮೂರನೇ ಜುಲೈ ಭಾನುವಾರ ಅವತ್ತು ರಜಾ ಇರುತ್ತೆ. ಸೊ ಈ ತರ ಏನ್ ಕೊಟ್ಟಿದ್ದಾನೆ ಅದೇ ಕಂಡೀಷನ್ಸ್ ಅಲ್ಲಿ ನಾವು ಸಾಲ್ವ್ ಮಾಡಬೇಕು. ಕೊನೆ ಕ್ವಶನ್ ಏನ್ ಕೇಳಿದ್ದಾನೆ, ಈ ಮಾಹಿತಿ ಆಧರಿಸಿ ವಿಜ್ಞಾನ ತರಬೇತಿ ಹಿಂದಿನ ದಿನ ಯಾವ ವಿಷಯ ಇರ್ತದೆ, ಅಂದ್ರೆ ಸೈನ್ಸ್ ಹಿಂದಿನ ದಿನ ಯಾವ ಒಂದು ವಿಷಯದ ತರಬೇತಿ ನಡೆದಿದೆ ಅಂತ ಹೇಳ್ಬೇಕು. ಅರ್ಥ ಆಗ್ತಿದೆಯಲ್ಲ? ಇಲ್ಲೊಂದ್ಸಲ ನೀವು ನೋಡ್ಕೊಂಬಿಡಿ. ಇಂಗ್ಲಿಷ್ ಅಲ್ಲಿ ಇರೋರು ದಯವಿಟ್ಟು ಇಂಗ್ಲಿಷ್ ಅಲ್ಲಿ ನೋಡ್ಕೊಳ್ಳಿ, ಕನ್ನಡ ಇದು ಮಾಡೋರು ಕನ್ನಡದಲ್ಲಿ ನೋಡ್ಕೊಳ್ಳಿ. ಸೊ ನೀವು ಯಾವ್ದ್ರಲ್ಲಿ ಸಾಲ್ವ್ ಮಾಡ್ಕೊಂಡು ಫಸ್ಟ್ ಈ ತರ ಬಂದಾಗ ನಾನು ನೀವು ಪದೇ ಪದೇ ಹೇಳ್ತಾ ಇರ್ತೀನಿ, you should be ready with pen and paper. ಯಾಕಂದ್ರೆ ನೀವು ಕೂಡ ನಮ್ ಜೊತೆ ಸಾಲ್ವ್ ಮಾಡ್ಬೇಕಾಗತ್ತೆ ಕ್ವಶನ್ಸ್, ಅವಾಗ್ಲೇನೆ ನಿಮಗೆ ಇದರದ್ದು ಅರ್ಥ ಆಗ್ತಾ ಹೋಗುತ್ತೆ. ಓಕೆ, ಸೊ ನಾವೇನ್ ಮಾಡೋಣ, ಇಲ್ಲಿ ನಾವು ಕನ್ನಡ ಕನ್ನಡ ಕ್ವಶನ್ ಇಟ್ಕೊಂಡು ಸಾಲ್ವ್ ಮಾಡೋಣ. ನೀವು ಇಂಗ್ಲಿಷ್ ಅಲ್ಲಿ ಮೀಡಿಯಂ ಅವರು ಇಂಗ್ಲಿಷ್ ಕ್ವಶನ್ ಇಟ್ಕೊಳ್ಳಿ, ನಾ ಏನ್ ಮಾಡ್ತೀನಿ ಕನ್ನಡ ಕ್ವಶನ್ ಇಟ್ಕೊಂಡು ಸಾಲ್ವ್ ಮಾಡ್ತೀನಿ ಸರ್. ಸಾಲ್ವ್ ಮಾಡಿ ಇದ್ರದ್ದು ಹೆಂಗ್ ಬರುತ್ತೆ, ಹೆಂಗ್ ಸಾಲ್ವ್ ಮಾಡೋದು ಅಂತ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಬನ್ನಿ ಸ್ನೇಹಿತರೆ.
ನಾನು ಇವಾಗ ಇಲ್ಲಿ ನಾನು ಏನ್ ಮಾಡ್ತೀನಿ, ಒಂದ್ ಸೆಕೆಂಡ್, ಕನ್ನಡ ಕ್ವಶನ್ ತಗೊಂಡ್ಬಿಡ್ತೀನಿ. ಓಕೆ, ಇಲ್ಲಿ ಇಂಗ್ಲಿಷ್ ಯಾಕಂದ್ರೆ ಜಾಗ ಬೇಕಲ್ಲ ಸಾಲ್ವ್ ಮಾಡಕ್ಕೆ. ಸೊ ಇಂಗ್ಲಿಷು ಇರೋರು ಇಂಗ್ಲಿಷ್ ಅಲ್ಲಿ ದಯವಿಟ್ಟು ನೋಡ್ಕೊಳ್ಳಿ. ಫೈನ್. ಸೊ ಈಗ ಏನ್ ಮಾಡ್ಬೇಕು ಅಂತಂದ್ರೆ ಡೇಟ್ಸು ಮತ್ತೆ ಈ ತರ ತಿಂಗಳು ಈ ತರ ಕೊಟ್ಟಾಗ ನೀವು ಏನ್ ಮಾಡ್ಬೇಕು, ಒಂದು ಇಲ್ಲಿ ಕಾಲಮ್ ಬರ್ಕೊಂಡ್ಬಿಡ್ಬೇಕು. ಈಗ ಡೇಟ್ ಡೇಟ್ ಕಾಲಮ್ಸ್ ಬರ್ಕೋತೀನಿ. ಓಕೆ, ಡೇಟ್ ಏನು ಸರ್ ಇಲ್ಲಿ ಆ, ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ? ಇಪ್ಪತ್ತೆರಡರಿಂದ ಇಪ್ಪತ್ತೊಂಬತ್ತು ತನಕ ಸ್ಟಾರ್ಟ್ ಆಗುತ್ತೆ. ಇಪ್ಪತ್ತೆರಡು, ಇಪ್ಪತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು. ಸಾರಿ, ನಿಮಿಷ, ಇದನ್ನು ಅಳಿಸೋಣ ಒಂಚೂರು. ಆಯ್ತಪ್ಪ. ಓಕೆ, ಸೊ ಈ ತರ ಡೇಟ್ ಹಾಕೋಬೇಕಾಗತ್ತೆ ಫಸ್ಟ್ ನೀವು. ಓಕೆ, ಡೇಟ್ ಹಾಕೋಬೇಕಾಗತ್ತೆ. ಸೊ ಈಗ ನೋಡಿ ಸ್ನೇಹಿತರೆ, ಡೇಟ್ ಈ ತರ ಬರ್ಕೋಬೇಕು. ಇಲ್ಲಿ ಇಪ್ಪತ್ತೆರಡರಿಂದ ಇಪ್ಪತ್ತೊಂಬತ್ತಿದೆ ಬರ್ಕೊಂಡಿದ್ದೀನಿ, ಇಪ್ಪತ್ತೊಂಬತ್ತರ ತನಕ. ಈಗ ನೋಡಿ, ಕೋರ್ಸ್ ಮನಃಶಾಸ್ತ್ರ, ಮನಃಶಾಸ್ತ್ರ ಇಂಗ್ಲಿಷ್ ಅಲ್ಲಿ ಬರೀತೀನಿ ಇಲ್ಲಿ, ಯಾಕಂದ್ರೆ ಕನ್ನಡದಲ್ಲಿ ಬರೀಕ್ಕಿಂತ ಇಂಗ್ಲಿಷ್ ಅಲ್ಲಿ ಈಸಿ ಆಗುತ್ತೆ, ಶಾರ್ಟ್ ಆಗಿ ಬರೀಬಹುದು. ಕೋರ್ಸ್ ಸ್ಟಾರ್ಟ್ ಆಗೋದು ಮನಃಶಾಸ್ತ್ರ, ಫಸ್ಟ್ ಡೇಟ್ ಇಪ್ಪತ್ತೆರಡರಿಂದ ಸ್ಟಾರ್ಟ್. ಮನಃಶಾಸ್ತ್ರ ಅಂದ್ರೆ ಸೈಕಾಲಜಿ. ಸೊ ಇಲ್ಲಿ ಏನ್ ಮಾಡೋಣ, ಎರಡು condition, condition number one, condition number two ಬರ್ಕೋಬೇಕಾಗತ್ತೆ. ನಿಮ್ಗೆ ಬೇಡ ಅಂದಾಗ ಒಂದು ಕಂಡೀಷನ್ ಆಟೋಮೆಟಿಕ್ ಆಗಿ ಕ್ಯಾನ್ಸಲ್ ಆಗುತ್ತೆ. ಸೊ ಮನಃಶಾಸ್ತ್ರಜ್ಞ ಅಂದ್ರೇನು? ಸೈಕಾಲಜಿ, ಸೈಕಾಲಜಿಯಿಂದ ಸ್ಟಾರ್ಟ್ ಆಗುತ್ತೆ. ಓಕೆ, ಇಪ್ಪತ್ತ್ ಮೂರು ಜುಲೈ ಭಾನುವಾರ, ಕಾರಣ ರಜಾ, ಇದು ಸಂಡೇ ಹಾಲಿಡೇ, ಇದೇನು ಇರಲ್ಲ. ಓಕೆ, ಇದೇನು ಇರಲ್ಲ. ಕಂಡೀಷನ್ ಒನ್, ಕಂಡೀಷನ್ ಟೂ ಅಂತ ಅನ್ಕೊಳ್ಳಿ, ಇದು ಸಂಡೇ. ಓಕೆ, ಸರ್ ಇಲ್ಲಿ ನಮ್ಗೆ ದಿನಗಳು ಬೇಕಾಗಿಲ್ಲ, ಯಾಕಂತಂದ್ರೆ ಅವ್ನ ದಿನಗಳ ಬಗ್ಗೆ ಏನ್ ಕ್ವಶನ್ ಕೇಳಿದ ನಮ್ಗೆ. ಓಕೆ, ನೆಕ್ಸ್ಟ್ ವಿಜ್ಞಾನ ವಿಷಯವು ಇಂಜಿನಿಯರಿಂಗ್ ವಿಷಯದ ಹಿಂದಿನ ದಿನ ಇರುತ್ತೆ. ಅಂದ್ರೆ ಸೈನ್ಸ್ ಹಿಂದಿನ ದಿನ, ಆ ವಿಜ್ಞಾನ ವಿಷಯವು ಇಂಜಿನಿಯರಿಂಗ್ ಹಿಂದ, ಅಂದ್ರೆ ಇಂಜಿನಿಯರಿಂಗ್ ಹಿಂದಿನ ದಿನ ಸೈನ್ಸ್ ಇರುತ್ತೆ, ಹಿಂಗಿರುತ್ತೆ. ಓಕೆ, ಹಿಂಗಿರುತ್ತೆ. ಫೈನ್, ನಮ್ಗೆ ಗೊತ್ತಿಲ್ಲ ಎಲ್ಲ ಹಾಕ್ಬೇಕು ಅಂತ, ಹಂಗೆ ಇಟ್ಕೊಳ್ಳೋಣ. ಕೋರ್ಸ್ ಮೆಕ್ಯಾನಿಕ್ಸ್ ವಿಷಯದೊಂದಿಗೆ ಮುಕ್ತಾಯ. ಮೆಕ್ಯಾನಿಕ್ಸ್ ಅಂತಕ್ಕಂಥದ್ದು ಲಾಸ್ಟ್ ಅಲ್ಲಿ ಮುಕ್ತಾಯ ಆಗುತ್ತೆ. ಮೆಕ್ಯಾನಿಕ್ಸ್, ಇಲ್ಲಿ ಮೆಕ್ಯಾನಿಕ್ಸ್, ಇದು ಸೈಕಾಲಜಿ. ಎರಡು ಕಂಡೀಷನ್ ಬರ್ಕೊಂಡಿದ್ದೀನಿ, ಯಾಕೆ ಆಮೇಲೆ ನೋಡೋಣ ಇರ್ಲಿ ಅಂತ. ಓಕೆ, ನೆಕ್ಸ್ಟ್ ತತ್ವಶಾಸ್ತ್ರ ರಜೆಯ ಮಾರನೇ ದಿನ ಇರುತ್ತೆ. ತತ್ವಶಾಸ್ತ್ರ ಅಂದ್ರೆ ಫಿಲಾಸಫಿ, ಇದು ಸೈಕಾಲಜಿ, ಇದು ರಜೆ, ಸಂಡೇ ಇಲ್ಲಿ ಇದೆ ರಜೆ, ಇದು ಇದು ರಜೆ. ಓಕೆ, ರಜೆ. ಮಾರನೇ ದಿನ ಏನು ಸರ್? ತತ್ವಶಾಸ್ತ್ರ. ತತ್ವ ಅಂತಂದ್ರೇನು? ಫಿಲಾಸಫಿ.
ಫಿಲಾಸಫಿ ಅಂತ ಅನ್ಕೊಳ್ಳಿ. ಓಕೆ, ಅರ್ಥಶಾಸ್ತ್ರ ಮತ್ತು ಇಂಜಿನಿಯರಿಂಗ್ ನಡುವೆ ಒಂದು ದಿನದ ಅಂತರ ಇರಬೇಕು. ಅರ್ಥಶಾಸ್ತ್ರ ಮತ್ತು ಇಂಜಿನಿಯರಿಂಗ್ ನಡುವೆ ಒಂದು ದಿನದ ಅಂತರ ಇರಬೇಕು. ಓಕೆ, ಇಲ್ಲಿ ಅರ್ಥಶಾಸ್ತ್ರ ಮತ್ತೆ ಇಂಜಿನಿಯರಿಂಗ್, ಅರ್ಥಶಾಸ್ತ್ರ ಅಂದ್ರೇನು? ಎಕಾನಮಿ. ಎಕಾನಮಿ ಮತ್ತೆ ಇಂಜಿನಿಯರಿಂಗ್ ನಡುವೆ ಒಂದು ದಿನ ಗ್ಯಾಪ್ ಇರಬೇಕು. ಇಲ್ಲಿ ಬರ್ಕೊಂಡಿದ್ದೀನಿ, ಸುಮ್ನೆ ಬರ್ಕೋಣ. ಓಕೆ, ಯಾಕಂದ್ರೆ ಇಲ್ಲಿ ಎಲ್ಲಿ ಬರುತ್ತೆ ಅಂತ ಗೊತ್ತಿಲ್ಲ. ಸಮಾಜಶಾಸ್ತ್ರ ಮತ್ತು ಅರ್ಥಶಾಸ್ತ್ರದ ನಡುವೆ ಎರಡು ದಿನದ ಅಂತರವಿರಬೇಕು. ಸಮಾಜಶಾಸ್ತ್ರ ಅಂದ್ರೆ ಸೋಶಿಯಾಲಜಿ ಮತ್ತೆ ಅರ್ಥಶಾಸ್ತ್ರ ಎಕಾನಮಿ ನಡುವೆ ಎರಡು ದಿನದ ಗ್ಯಾಪ್ ಇರಬೇಕು. ಸೊ ಹಿಂಗ್ ಬರ್ಕೊಂಡಿದ್ದೀನಿ. This is one condition, this is one condition, ಈ ಮೂರ್ ಕಂಡೀಷನ್. ಈಗ ನೋಡಿ, ಸೈನ್ಸ್ ಇಂಜಿನಿಯರಿಂಗ್, ಸೈನ್ಸ್ ಆದ್ಮೇಲೆ ಇಂಜಿನಿಯರಿಂಗ್ ಇರ್ಬೇಕು. ಎಲ್ಲಿ ಹಾಕ್ಬೋದು ನೋಡಿ, ಸೈನ್ಸ್ ಇಲ್ಲಿ ಬರಿಬೋದು, ಇಂಜಿನಿಯರಿಂಗ್ ಇಲ್ಲಿ ಬರಿಬೋದು. ಆದ್ರೆ ಎಕಾನಮಿ ಮತ್ತೆ ಆ ಇದಕ್ಕೆ ಸೋಶಿಯಾಲಜಿಗೆ ಇಲ್ಲಿ ನೋಡಿ, ಎಕಾನಮಿ ಇಲ್ಲಿ ಕೊಟ್ಟಿದೀವಲ್ಲ, ಎಕಾನಮಿ ಅಲ್ವಾ, ಇಲ್ಲಿ ಎಕಾನಮಿ ಇದೆ. ಸೊ ಗ್ಯಾಪ್ ಎರಡು ಇರ್ಬೇಕಲ್ಲ, ಅಲ್ಲಿ ಬರೆಯಕ್ಕಾಗಲ್ಲ. ಸೊ ಎಲ್ಲಿ ಬರಿಬೋದು ಅಂದ್ರೆ ಸೈನ್ಸ್ ಇಲ್ಲಿ ಬರಿಬೋದು. ಓಕೆ, ಸೈನ್ಸ್ ಇಲ್ಲಿ ಬರಿಬೋದು, ಇಂಜಿನಿಯರಿಂಗ್ ಇಲ್ಲಿ ಬರಿಬೋದು. ಅರ್ಥ ಆಗ್ತಿದೆಯಲ್ಲ ಯಾಕೆ ಸೈನ್ಸ್ ಇಂಜಿನಿಯರಿಂಗ್ ಅಲ್ಲಿ ಬರ್ದೆ, ಈಗ ಬೇರೆ ಕಡೆ ಬರ್ದೆ ಅಂತ ಇಟ್ಕೊಳ್ಳಿ. ಈಗ ನಾನು ಫಾರ್ ಎಕ್ಸಾಂಪಲ್ ನಾನು ಇಲ್ಲಿ ಫಿಲಾಸಫಿ ಇದೆ, ಇಲ್ಲಿ ನಾನು ಸೈನ್ಸ್ ಇಂಜಿನಿಯರಿಂಗ್ ಬರ್ದೆ ಅಂತ ಇಟ್ಕೊಳ್ಳಿ, ಇಂಜಿನಿಯರಿಂಗ್. ಈಗ ನಮ್ಗೆ ಉಳಿಯೋದು ಯಾವುದು? ಸೋಶಿಯಾಲಜಿ ಮತ್ತೆ ಎಕಾನಮಿ ಬರ್ಬೇಕು. ಇಲ್ಲಿ ಇವೆರಡು ನೋಡಿ, ಎರಡು ಗ್ಯಾಪ್ ಬರ್ಬೇಕಲ್ಲ, ಇಲ್ಲಿ ಎರಡು ಗ್ಯಾಪ್ ಸೋಶಿಯಾಲಜಿ ಇಲ್ಲಿ ಸೋ ಈಗ ಸೈನ್ಸ್ ಇಲ್ಲಿ ಬರ್ದಿದ್ದೀರಾ, ಸೈನ್ಸ್ ಇಲ್ಲಿ ಬರ್ದಿದ್ದೀರಾ, ಸೋಶಿಯಾಲಜಿ ನಾನು ಇಲ್ಲಿ ಬರೆಯಕ್ ಹೋದ್ರೆ, ಇಲ್ಲಿ ಎಕಾನಮಿ ಬರೆಯಕ್ ಹೋದ್ರೆ ಎರಡು ಗ್ಯಾಪ್ ಆಗುತ್ತಾ? ಆಗಲ್ಲ. ಹೆಂಗೆ ಬರೀರಿ? ಆಗಲ್ಲ. ಅಥವಾ ಇದೆರಡನ್ನ ಇವೆರಡನ್ನ ಇಲ್ಲಿ ಬರೆದ್ರು ಆಗಲ್ಲ, ಅದಕ್ಕೆ ಹಿಂಗೆ ಬರೀಬೇಕು. ಇವಾಗ ನೋಡಿ ಈಸಿ ಆಯ್ತು, ಈ ಕಂಡೀಷನ್ ಗಾನ್ ಕೇಸ್ ಆಯ್ತಲ್ವಾ. ಈಗ ಅದಕ್ಕೆ ಹೇಳಿದ್ದು. ಈಗ ನೋಡಿ ಎಕಾನಮಿ ಇಂಜಿನಿಯರಿಂಗ್ ನಡುವೆ ಒಂದಿರಬೇಕು. ಇಲ್ಲಿ ನೋಡಿ ಇಂಜಿನಿಯರಿಂಗ್ ಇಲ್ಲಿದೆ, ಇಲ್ಲಿ ಎಕಾನಮಿ ಬರೆಯಕ್ಕಾಗತ್ತೆ? ಆಗಲ್ಲ. ಯಾಕಾಗಲ್ಲ? ಗ್ಯಾಪ್ ಒಂದಿರಬೇಕು. ಸೊ ಹಾಗಾದ್ರೆ ಎಕಾನಮಿ ಇಲ್ಲಿ ಬರೀಬೇಕು ಅಲ್ವಾ, ಒಂದು ಗ್ಯಾಪ್ ಇರಬೇಕು ಅಂತ ಹೇಳಿದ್ದೇನೆ. ಎಕಾನಮಿಗೆ ಏನಿರ್ಬೇಕು ಸರ್? ಒಂದು ಗ್ಯಾಪ್ ಇರಬೇಕು. ನೆಕ್ಸ್ಟ್ ಇಲ್ಲಿ ಸೋಶಿಯಾಲಜಿ ಮತ್ತೆ ಎಕಾನಮಿಗೆ ಎರಡು ಗ್ಯಾಪ್ ಇರಬೇಕು. ಎಕಾನಮಿ ಇಲ್ಲಿದೆ, ಇಲ್ಲಿ ನೋಡಿ ಒಂದು ಎರಡು ಗ್ಯಾಪ್ ಬಿಟ್ಟು ಇಲ್ಲಿ ಸೋಶಿಯಾಲಜಿ ಬರಬಹುದು ಬರೀಬಹುದು, ಸೋಶಿಯಾಲಜಿ ಬರದ. ಈಗ ನಮ್ ಕ್ವಶನ್ ಏನ್ ಕೇಳಿದಾನೆ ಇಲ್ಲಿ ನೋಡಿ, ಈ ಮಾಹಿತಿ ಆಧರಿಸಿ ವಿಜ್ಞಾನ ತರಬೇತಿಯ ಹಿಂದಿನ ದಿನ ಯಾವ ವಿಷಯ ಆಯ್ತು? ಇಲ್ಲಿ ವಿಜ್ಞಾನ ಸೈನ್ಸ್ ಸೈನ್ಸ್ ಇದೆ ಇಪ್ಪತ್ತಾರನೇ ತರಗತಿ, ಅದರಿಂದ ದಿನ ಏನು? ಎಕಾನಮಿ, ಎಕಾನಮಿ ಅಂದ್ರೆ ಅರ್ಥಶಾಸ್ತ್ರ. ಅರ್ಥಶಾಸ್ತ್ರ ಇದೆಯಾ ಆಪ್ಷನ್ ಅಲ್ಲಿ ಇದೆ. This is the right answer. ಅರ್ಥ ಆಗಿದೆಯಲ್ಲ? ಈ ರೀತಿ ಬರೀಬೇಕಾಗುತ್ತೆ. So condition one is the correct ಆಗಿದೆ. So this is the right answer. Okay, so next ಬರ್ತೇನೆ. ನೆಕ್ಸ್ಟ್ ಇದು ಸತ್ಯ ಸಂಗತಿ. ಇಲ್ಲಿರೋದ್ ಮಾತ್ರ ನಾವು ಲಾಸ್ಟ್ ವಿಡಿಯೋದಲ್ಲಿ ಇದ್ರ ಬಗ್ಗೆ ಡಿಸ್ಕಸ್ ಮಾಡಿದೀವಿ. ಆ ಇಲ್ಲಿ ಮೂರು ನಿಮ್ಗೆ ಫ್ಯಾಕ್ಟ್ಸ್ ಗಳು ಕೊಡ್ತಾನೆ, ಒಂದು ಎರಡು ಮೂರು. ಮತ್ತೆ ಅದ್ರ ನೆಕ್ಸ್ಟ್ ಇಲ್ಲಿ ನಿಮ್ಗೆ ಸ್ಟೇಟ್ಮೆಂಟ್ಸ್ ಗಳು ಕೊಡ್ತಾನೆ, ಹೇಳಿಕೆಗಳು ಒಂದು ಎರಡು ಮೂರು. ಇಲ್ಲಿರೋದ್ ಎಷ್ಟು ಸತ್ಯ ಸಂಗತಿ ಫ್ಯಾಕ್ಟ್ಸ್ ಇದೆ ಅಷ್ಟು ಮಾತ್ರ ನಿಜ ಅಂತ ಅರ್ಥ, ಅಷ್ಟು ಮಾತ್ರ ನೀವು ನಂಬಬೇಕು, ಇನ್ನೇನು ನಂಬಾರ್ದು. ಓಕೆ, ಬನ್ನಿ. ಎಲ್ಲಾ ಕೋಳಿ ಮರಿಗಳು ಹಕ್ಕಿಗಳು, ಕೆಲವು ಕೋಳಿ ಮರಿಗಳು ಕೋಳಿಗಳು, ಹೆಣ್ಣು ಹಕ್ಕಿಗಳು ಮೊಟ್ಟೆ ಇಡುತ್ತವೆ. ಓಕೆ, ಇಲ್ಲಿ ಏನ್ ಕೊಟ್ಟಿದ್ದಾನೆ ಅಷ್ಟು ಮಾತ್ರ ಸರಿ, ಅದರಿಂದ ಈಚೆ ಯೋಚನೆ ಮಾಡಬಾರ್ದು. ಆ ಅದ್ರಲ್ಲಿ ಒಂದೊಂದು ತಾರ್ಕಿಕತೆ ಇರುತ್ತೆ, ಅಷ್ಟು ಮಾತ್ರ ನೀವು ತಿಳ್ಕೊಬೇಕು. ಈಗ ಫಾರ್ ಎಕ್ಸಾಂಪಲ್ ಈ ಕ್ವಶನ್ ಅಲ್ಲಿ ನೋಡಿ, ಮೊದಲ ಮೂರು ಹೇಳಿಕೆಗಳು ಸತ್ಯ ಸಂಗತಿಗಳಾದ್ರೆ ಕೆಳಗಿನ ಹೇಳಿಕೆಗಳಲ್ಲಿ ಸೊ ಯಾ ಹೇಳಿಕೆಯು ಸಹ ಒಂದು ಸತ್ಯ ಸಂಗತಿ ಯಾವುದು ಅಂತ ಕೇಳಿದ್ದಾನೆ. ಅಂದ್ರೆ ಈ ಮೂರು ಹೇಳಿಕೆಗಳನ್ನ ನೀವು ಇಲ್ಲಿ ಕೊಟ್ಟಿರ್ತಕ್ಕಂಥ ಜೊತೆ ಮ್ಯಾಚ್ ಮಾಡ್ಬೇಕು, ನೋಡ್ಬೇಕು ಯಾವ್ದು ಸರಿ ಇದೆ ಯಾವ್ದು ತಪ್ಪಿದೆ ಅಂತ ಇಲ್ಲಿ ನೀವು ಆನ್ಸರ್ ಮಾಡ್ಬೇಕು. ಇಲ್ಲಿ ನೋಡಿ, ಎರಡು ಮಾತ್ರ ಸರಿ, ಒಂದು ಎರಡು ಮೂರು ಮಾತ್ರ ಸರಿ, ಒಂದು ಎರಡು ಮೂರು ಸರಿ, ಅಥವಾ ಯಾವ್ದು ಸತ್ಯ ಸಂಗತಿಗಳಲ್ಲ, ಈ ತರ ಕೊಟ್ಟಿರ್ತಾನೆ. ಈಗ ಇಲ್ಲಿ ನೋಡಿ, ಎಲ್ಲಾ ಹಕ್ಕಿಗಳು ಮೊಟ್ಟೆ ಇಡ್ತಾರೆ. ಸೊ ಎಲ್ಲಾ ಹಕ್ಕಿಗಳು ಮೊಟ್ಟೆ ಹಿಡಿಯುತ್ತಾ? ಇಲ್ಲೇನಿದೆ, ಎಲ್ಲಾ ಕೋಳಿ ಮರಿಗಳು ಹಕ್ಕಿಗಳು, ಕೆಲವು ಕೋಳಿ ಮರಿಗಳು ಕೋಳಿಗಳು, ಹೆಣ್ಣು ಹಕ್ಕಿಗಳು ಮೊಟ್ಟೆ ಇಡುತ್ತದೆ ಅಂತ ಕೊಟ್ಟಿದ್ದಾನೆ. ಎಲ್ಲಾ ಹಕ್ಕಿಗಳು ಮೊಟ್ಟೆ ಇಡುತ್ತೆ ಅಂತ ಇಲ್ಲಿದೆ. So wrong. ಇಲ್ಲೇನಿದೆ ಅಷ್ಟು ಮಾತ್ರ ಕರೆಕ್ಟ್, ಅದ್ರಿಂದ ಈಚೆ ಥಿಂಕ್ ಮಾಡಬಾರ್ದು. ಈ ತರ ಅಲ್ಲ, ಒಂದೊಂದ್ಸಲ ಸೈನ್ಸ್ ರಿಲೇಟೆಡ್ ಕೊಡ್ತಾನೆ ಈ ಫ್ಯಾಕ್ಟ್ಸ್ ಗೆ. ಸೈನ್ಸ್ ಅವನೇನ್ ಕೊಟ್ಟಿರ್ತಾನೆ, ಅವನ್ ಏನು ಈಗ ಪರಿಸರನ ಹಾಳು ಮಾಡ್ಬೇಕು ಅಂತ ಕೊಟ್ಟಿದ್ರೆ ನೀವು ಅದೇ ಸರಿ ಅನ್ಕೋಬೇಕು. ನೀವು ನೀವೆಲ್ಲ ಬೇರೆ ಕಡೆ ಓದಿರ್ತೀರಾ ಅಂದ್ಬಿಟ್ಟು ಅದನ್ನ ಇಲ್ಲಿ ತರಬಾರ್ದು, ಅರ್ಥ ಆಗ್ತಲ್ಲ? ಸೊ ಇದು ಡಿಸಿಷನ್ ಮೇಕಿಂಗ್ ಅಲ್ಲಿ ಈ ತರದಲ್ಲಿ ತುಂಬಾ ಇಂಪಾರ್ಟೆಂಟ್ ಸ್ನೇಹಿತರೆ, ಇದ್ರಲ್ಲಿ ತುಂಬಾ ಜನ ತಪ್ಪು ಮಾಡ್ತಾರೆ. ನೆಕ್ಸ್ಟ್ ನೋಡಿ, ಕೋಳಿಗಳು ಹಕ್ಕಿಗಳು. ಇಲ್ಲಿ ಎಲ್ಲಾ ಕೋಳಿ ಮರಿಗಳು ಹಕ್ಕಿಗಳಿದೆ, ಹೆಣ್ಣು ಹಕ್ಕಿಗಳು ಮೊಟ್ಟೆ ಇಡುತ್ತದೆ ಅಂತಿದೆ, ಮತ್ತೆ ಕೆಲವು ಕೋಳಿ ಮರಿಗಳು ಕೋಳಿಗಳು ಅಂತಿದೆ. ಇಲ್ಲಿ ಕೋಳಿಗಳು ಹಕ್ಕಿಗಳು ಅಂತಿದೆ. ಓಕೆ, ಕೋಳಿಗಳು ಹಕ್ಕಿಗಳು. ಇಲ್ಲಿ ಕೆಲವು ಕೋಳಿ ಮರಿಗಳು ಕೋಳಿಗಳಲ್ಲ ಅಂತ ಇದೆ. ಕೆಲವು ಕೋಳಿ ಮರಿಗಳು ಕೋಳಿಗಳಲ್ಲ. ಈಗ ನೋಡಿ ಮೂರನೇ ಆಪ್ಷನ್ ಬರ್ತೀನಿ, ಬೇಗ ಅರ್ಥ ಆಗುತ್ತೆ. ಕೆಲವು ಕೋಳಿ ಮರಿಗಳು ಕೋಳಿಗಳಲ್ಲ. ಇಲ್ಲಿ ನೋಡಿ, ಆ ಕೆಲವು ಕೋಳಿ ಮರಿಗಳು ಕೋಳಿಗಳು ಅಂತಿದೆ ಅಲ್ವಾ ಸರ್? ಕರೆಕ್ಟ್ ತಾನೆ? ಕೆಲವು ಕೋಳಿ ಇದು ಕೆಲವು ಕೋಳಿಗಳು ಕೋಳಿ ಮರಿಗಳು ಕೋಳಿಗಳಲ್ಲ ಅಂತಿದೆ. ಎಸ್, ಕರೆಕ್ಟ್ ಅಲ್ವಾ? ಎಸ್. ಅಂದ್ರೆ ಇಲ್ಲಿ ಕೆಲವು ಕೋಳಿ ಮರಿಗಳು ಕೋಳಿಗಳು ಅಂದ್ರೆ ಇನ್ ಮಿಕ್ಕಿದ್ದು ಅಲ್ಲ ಅಂತ ಅರ್ಥ ಅಲ್ವಾ? ನೋಡಿ, ಇಂತ ಇಷ್ಟು ಮಾತ್ರ ಅರ್ಥ ಮಾಡ್ಕೋಬೇಕು ನೀವು, ಇದರಿಂದ ಆಚೆ ಹೋಗ್ಬಾರ್ದು. ಸೊ this is correct ಇದೆ. ಇಲ್ಲೇನಿದೆ, ಕೋಳಿಗಳು ಹಕ್ಕಿಗಳು ಅಂತಿದೆ. ಎಲ್ಲಾ ಕೋಳಿ ಮರಿಗಳು ಹಕ್ಕಿಗಳು ಅಂದ್ಮೇಲೆ ಕೋಳಿ ಮರಿ ಹಕ್ಕಿಗಳಾದ್ಮೇಲೆ ಕೋಳಿಗಳು ಹಕ್ಕಿಗಳಾಗಿರ್ತವೆ. ನೋಡಿ, ಇಷ್ಟು ಮಾತ್ರ ಅರ್ಥ ಮಾಡ್ಕೋಬೇಕು, ಇದರಿಂದ ಆಚೆ ಹೋಗ್ಬಾರ್ದು. ಈಗ ಇದು ಕರೆಕ್ಟ್. ಈಗ ಎರಡು ಆಪ್ಷನ್ ಇರುತ್ತೆ, ಎರಡು ಆಪ್ಷನ್ ಒಂದು ಕರೆಕ್ಟ್ ಅಂತ ಕೊಟ್ಟಿರ್ತಾನೆ. ಈಗ ಒಂದು ಅಂತ ಎರಡು ಇರುತ್ತೆ, ಒಂದು ಕರೆಕ್ಟ್ ಅಂತ ಕೊಟ್ಟಿರ್ತಾನೆ. ಇವೆರಡರಲ್ಲಿ ಒಂದು ಮಾತ್ರ ಕರೆಕ್ಟ್, ಎರಡನೇದು ತಪ್ಪು ಅಂತ ಆಟೋಮೆಟಿಕ್ ಅರ್ಥ ಆಗ್ಬಿಡ್ಬೇಕು ನಿಮ್ಗೆ. ಇಷ್ಟು ಮಾತ್ರ ಗೊತ್ತಿರ್ಬೇಕು ನಿಮ್ಗೆ, ಇದರಿಂದ ಆಚೆ ಗೊತ್ತಿರಬಾರ್ದು. ಅರ್ಥ ಆಗ್ತಿದೆಯಲ್ಲ? ಸೊ ಇದು ಇದು ಕರೆಕ್ಟ್ ಅಂದ್ಮೇಲೆ ಇನ್ನೊಂದು ಆಟೋಮೆಟಿಕ್ ತಪ್ಪಿದ್ದೇ ಇರುತ್ತೆ ಅಂತ ಆ ರೀತಿ. This is correct. So option two ಮತ್ತೆ ತ್ರೀ ಮಾತ್ರ ಕರೆಕ್ಟ್. ಅರ್ಥ ಆಗ್ತಿದೆಯಾ? ಇಲ್ಲಿ ಇಂಗ್ಲಿಷ್ ಅಲ್ಲಿ ನೋಡ್ಕೊಳ್ಳಿ. ಈಗ ಮಾಡಿ ಈ ತರ ಕ್ವಶನ್ಸ್ ಗಳು ಸಾಲ್ವ್ ಮಾಡ ನಿಮ್ಗೆ ಗೊತ್ತಾಗುತ್ತೆ ಸ್ನೇಹಿತರೆ. ಸತ್ಯಸಂಗತಿ ಒಂದು ಎರಡು ಮೂರು. ಬಹುತೇಕ ತುಂಬಿರಿಸಿದ ಗೊಂಬೆಗಳು ಬೀನ್ಸ್ ಗಳಿಂದ ತುಂಬಿದವು. ತುಂಬಿರಿಸಿದ ಕರಡಿಗಳು ಮತ್ತು ತುಂಬಿರಿಸಿದ ಹುಲಿಗಳಿವೆ. ಕೆಲವು ಕುರ್ಚಿಗಳನ್ನು ಬೀನ್ಸ್ ಗಳಿಂದ ತುಂಬಿರಿಸಲಾಗಿದೆ. ಓಕೆ, ಇಷ್ಟು ಇಷ್ಟು ಮಾತ್ರ ಫ್ಯಾಕ್ಟ್ಸ್. ಇಲ್ಲಿ ಇಂಗ್ಲಿಷ್ ಅಲ್ಲಿ ಇದೆ ನೋಡ್ಕೊಳ್ಳಿ. ಈಗ ನೀವು ಇದನ್ನ ಆಪ್ಷನ್ ಸಾಲ್ವ್ ಮಾಡಿ ಸ್ನೇಹಿತರೆ. ಮಕ್ಕಳು ಕುರ್ಚಿಗಳನ್ನು ಮಾತ್ರ ಬೀನ್ಸ್ ಗಳಿಂದ ತುಂಬಿರಿಸಲಾಗಿದೆ. ನೋಡಿ, ಇಲ್ಲಿ ಮಕ್ಕಳ ಕುರ್ಚಿಗಳು, ಇಲ್ಲಿ ಮಕ್ಕಳ ಬಗ್ಗೆ ಹೇಳೇ ಇಲ್ಲ. ಹೇಳಿದಾರಾ ಮಕ್ಕಳ ಬಗ್ಗೆ? ಓಕೆ, ಇಲ್ಲಿ ಹೇಳಿರೋದು ಬರೀ ತುಂಬಿರಿಸಿದ ಕರಡಿಗಳು, ತುಂಬಿರಿಸಿದ ಹುಲಿಗಳ ಬಗ್ಗೆ ಹೇಳಿದ್ದಾರೆ. So this is wrong.
Next, ಎಲ್ಲಾ ತುಂಬಿದ ಹುಲಿಗಳನ್ನು ಬೀನ್ಸ್ ಗಳಿಂದ ತುಂಬಿರಿಸಲಾಗಿದೆ. ಓಕೆ, ಎಲ್ಲಾ ತುಂಬಿ ನೋಡಿ ಇಲ್ಲಿ ಬರೀ ತುಂಬಿರಿಸಿದ ಕರಡಿಗಳು ಮತ್ತು ತುಂಬಿರಿಸಿದ ಹುಲಿಗಳಂತಿದೆ. ಇಲ್ಲಿ ಕೆಲವು ಅಂತ ಕೊಟ್ಟಿಲ್ಲ, ಎಲ್ಲ ಅಂತ ಕೊಟ್ಟಿಲ್ಲ. ಓಕೆ, ಎಲ್ಲಾ ತುಂಬಿದ, ಇಲ್ಲಿ ನೋಡಿ ತುಂಬಿರಿಸಿದ ಹುಲಿಗಳಿವೆ ಅಂದ್ರೆ ಬಹುತೇಕ ತುಂಬಿರಿಸಿದ ಗೊಂಬೆಗಳು ಬೀನ್ಸ್ ಗಳಿಂದ, ಬಹುತೇಕ ಅಂತ ಕೊಟ್ಟಿದ್ದಾನೆ, ಎಲ್ಲ ಅಂತ ಕೊಟ್ಟಿಲ್ಲ. ಅರ್ಥ ಮಾಡ್ಕೊಳ್ಳಿ, ವರ್ಡ್ಗಳು ಅರ್ಥ ಮಾಡ್ಕೊಳ್ಳಿ. ಬಹುತೇಕ ಅಂತಂದ್ರೆ ಅರ್ಥ ಎಲ್ಲ ಅನ್ನೋದಲ್ಲ, ಅಲ್ಲಿ ಬಹುತೇಕ ಮ್ಯಾಕ್ಸಿಮಮ್ ಅಂತ. ಸೊ ಎಲ್ಲ ಅನ್ನೋದು ಯಾಕೆ ಬಂತಿಲ್ಲಿ? This is wrong. ಅರ್ಥ ಆಗ್ತಿದೆಯಲ್ಲ? ನೆಕ್ಸ್ಟ್ ನೋಡಿ, ತುಂಬಿರಿಸಿದ ಕೋತಿಗಳು ಬೀನ್ಸ್ ಗಳಿಂದ, ಕೋತಿ ಬಗ್ಗೆ ಇಲ್ಲಿ ಹೇಳಿಲ್ಲ, ಕರಡಿ ಹುಲಿ ಬಗ್ಗೆ ಹೇಳಿದ್ದಾನೆ ಅಷ್ಟೇ. So this is wrong. ಹಾಗಾದ್ರೆ ಯಾವ ಹೇಳಿಕೆಗಳು ಇಲ್ಲಿ ತಿಳಿದ ಸತ್ಯ ಸಂಗತಿಗಳಲ್ಲ. ಈ ಎಲ್ಲ ಹೇಳಿಕೆಗಳು ಸತ್ಯ ಸಂಗತಿಗೆ ಸಂಬಂಧಪಟ್ಟಿಲ್ಲ. ಅರ್ಥ ಆಗ್ತಿದೆಯಲ್ಲ? So this is right answer. Next ಬರ್ತೀನಿ, ನೀವೇ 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 ಮಾಡಿ ನೋಡೋಣ. ಇದಂತೂ ಇದಂತೂ ತುಂಬಾ ಈಸಿ ಇದೆ, ತುಂಬಾ ಡಿಫಿಕಲ್ಟಿ ಇಲ್ಲ, ಈಸಿ ಇದೆ ಹೇಳಿ. ಚಿತ್ರಗಳು ಒಂದು ಕಥೆಯನ್ನು ಹೇಳಬಲ್ಲವು. ಎಲ್ಲಾ ಕತೆ ಪುಸ್ತಕಗಳು ಚಿತ್ರವನ್ನು ಹೊಂದಿರುತ್ತವೆ. ಕೆಲವು ಕತೆ ಪುಸ್ತಕಗಳು ಪದಗಳನ್ನು ಹೊಂದಿರುತ್ತವೆ. ಹೇಳ್ತೀರಾ? ಇಲ್ಲಿ ಏನ್ ಕೊಟ್ಟಿದ್ದಾನೆ ಸ್ಟೇಟ್ಮೆಂಟ್? ಚಿತ್ರಗಳು ಪದ ಚಿತ್ರಗಳು ಪದಗಳು ಹೇಳುವುದಕ್ಕಿಂತ ಕತೆಗಳನ್ನು ಚೆನ್ನಾಗಿ ಹೇಳಬಲ್ಲವು. ಇಲ್ಲಿ ಇದ್ರ ಬಗ್ಗೆ ಮೆನ್ಷನೇ ಮಾಡಿಲ್ಲ ಸ್ನೇಹಿತರೆ. ಚಿತ್ರಗಳು ಅನ್ನೋದು ಒಂದು ಕತೆ ಪುಸ್ತಕ, ಕತೆ ಅಂತ ಹೇಳುತ್ತೆ ಅಂತ ಹೇಳಿದ್ದಾನೆ. ಎಲ್ಲ ಕತೆ ಪುಸ್ತಕಗಳಲ್ಲಿ ಚಿತ್ರಗಳ ಹೊಂದಿರುತ್ತೆ ಅಂತ ಹೇಳಿದ್ದಾನೆ. ಕೆಲವು ಕತೆ ಪುಸ್ತಕಗಳು ಪದಗಳನ್ನು ಹೊಂದಿರುತ್ತೆ ಅಂತ ಹೇಳಿದ್ದಾನೆ. ಇಲ್ಲಿ ಚೆನ್ನಾಗಿ ಹೇಳಬಲ್ಲವು ಅಂತ ಯಾವ್ದಾರು ಹೇಳಿದಾನ? ಇಲ್ಲ. ನೆಕ್ಸ್ಟ್, ಕತೆ ಪುಸ್ತಕದಲ್ಲಿರುವ ಕತೆಗಳು ಅತ್ಯಂತ ಸರಳ. ಇಲ್ಲಿ ಕತೆ ಪುಸ್ತಕದಲ್ಲಿರತಕ್ಕಂತ ಕತೆಗಳು ಸರಳ ಬಗ್ಗೆ ಹೇಳಿದ, ಕತೆ ಹೊಂದಿರುತ್ತೆ ಅಂತ ಹೇಳಿದ್ದಾನೆ, ಚಿತ್ರಗಳಿರುತ್ತೆ ಅಂತ ಹೇಳಿದ್ದಾನೆ, ಸರಳವಾಗಿದೆ ಕಠಿಣವಾಗಿದೆ ಬಗ್ಗೆ ಹೇಳಿದ. This is wrong. ಕೆಲವು ಕತೆ ಪುಸ್ತಕಗಳು ಚಿತ್ರ ಹಾಗೂ ಪದಗಳೆರಡನ್ನೂ ಹೊಂದಿರುತ್ತದೆ. ನೋಡಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಎಲ್ಲಾ ಕತೆ ಪುಸ್ತಕಗಳು ಚಿತ್ರ ಹೊಂದಿರುತ್ತೆ ಅಂದ್ರೆ ಎಲ್ಲಾದ್ರಲ್ಲೂ ಚಿತ್ರ ಇದ್ದೇ ಇರುತ್ತೆ ಕತೆ ಪುಸ್ತಕದಲ್ಲಿ. ಕೆಲವು ಕತೆ ಪುಸ್ತಕಗಳು ಪದಗಳನ್ನು ಹೊಂದಿರುತ್ತದೆ. ಕೆಲವು ಕತೆ ಪುಸ್ತಕಗಳು ಪದಗಳನ್ನು ಹೊಂದಿರುತ್ತದೆ. ನೋಡಿ, ಇಲ್ಲಿ ಎಲ್ಲಾ ಪುಸ್ತಕ ಚಿತ್ರ ಇದೆ, ಕೆಲವುದ್ರಲ್ಲಿ ಪದಗಳಿವೆ. ಇಲ್ಲಿ ಕೆಲವು ಕತೆ ಪುಸ್ತಕಗಳು ಚಿತ್ರ ಹಾಗೂ ಪದಗಳೆರಡನ್ನು ಹೊಂದಿರುತ್ತದೆ ಅಲ್ವಾ ಸರ್? ಕೆಲವಲ್ಲಿ ಪದಗಳಿರುತ್ತೆ ಅಂತಂದ್ಮೇಲೆ ಆ ಪದಗಳಿರೋ ಬುಕ್ಕಲ್ಲೂ ಕೂಡ ಇಲ್ಲಿ ಚಿತ್ರಗಳಿರುತ್ತೆ. ಯಾಕಂದ್ರೆ ಎಲ್ಲಾ ಚಿತ್ರ ಎಲ್ಲಾ ಪುಸ್ತಕದಲ್ಲಿ ಚಿತ್ರ ಇದೆ. ನೋಡಿ, ಇಷ್ಟು ಇದ್ರ ಒಳಗೆ ಏನಿದೆ ಅಷ್ಟರೊಳಗೆ ನೀವು ಆಟ ಆಡಬೇಕು. So this is right. Option three ಮಾತ್ರ ಕರೆಕ್ಟ್. ಯಾಕೆ ಅಂದ್ರೆ ಕೆಲವು ಕತೆ ಪುಸ್ತಕಗಳು ಅಂತ ಇಲ್ಲ, ಎಲ್ಲಾ ಕತೆ ಪುಸ್ತಕಗಳು ಚಿತ್ರ ಇದೆ. ಅದೇ ಪದಗಳಿರೋದು ಕೆಲವು ಕತೆ ಪುಸ್ತಕಗಳು ಮಾತ್ರ. ಆ ಕೆಲವು ಕತೆ ಪುಸ್ತಕಗಳ ಪದ ಇರುತ್ತಲ್ಲ, ಅಲ್ಲಿ ಚಿತ್ರ ಇರ್ಲೇಬೇಕು, ಯಾಕಂದ್ರೆ ಎಲ್ಲಾ ಕತೆ ಪುಸ್ತಕಗಳ ಚಿತ್ರ ಇದೆ. ಸೊ ಹಂಗಾಗಿ this option is right. So option three ಮಾತ್ರ ಸರಿ. ನೋಡಿದ್ರ ಹಿಂಗೆ ಸಾಲ್ವ್ ಮಾಡ್ಬೇಕು ಸ್ನೇಹಿತರೆ, ಇದು ನಿಮಗೆ ಹೆಚ್ಚು ಪ್ರಾಕ್ಟೀಸ್ ಮಾಡ್ಬೇಕಾಗತ್ತೆ. ಓಕೆ, ಸೊ ನೆಕ್ಸ್ಟ್ ಬರ್ತೀನಿ ನಾನು. ನೆಕ್ಸ್ಟ್ ನೋಡಿ, ಇದು ಅದೇ ರೀತಿ ಇರ್ತಕ್ಕಂಥದ್ದು ಸಿಟ್ಟಿಂಗ್ ಅರೇಂಜ್ಮೆಂಟ್ ಅಂತ ಕರಿತೀವಿ. ಆನ್ಸರ್ ಮಾಡೋಣ. ಐವರು ಮಹಿಳೆಯರು ಉದ್ಯಾನವನದ ಬೆಂಚಿನ ಮೇಲೆ ಛಾಯಾಚಿತ್ರ ತೆಗೆಸಿಕೊಳ್ಳಲು ಸಿದ್ಧವಾಗಿ ಕುಳಿತಿದ್ದಾರೆ. ಶೀನಾ ರಮ್ಯಾಳ ಎಡಕ್ಕೆ ಮತ್ತು ಬೀನಾಳ ಬಲಕ್ಕೆ ಕುಳಿತಿದ್ದಾಳೆ, ಮೋನಿಕಾ ರಮ್ಯಾಳ ಬಲಕ್ಕೆ ಕುಳಿತಿದ್ದಾಳೆ, ರೀನಾ ರಮ್ಯಾ ಮೋನಿಕಾ ನಡುವೆ ಕುಳಿತಿದ್ದಾರೆ. ಓಕೆ, ಫಸ್ಟ್ ಇದನ್ನ ಐದ್ ಜನ ಇದ್ದಾರೆ ಅಂತ ಆಯ್ತು. ಒಂದು, ಎರಡು, ಮೂರು, ನಾಲ್ಕು, ಐದು. ಸೊ ಇದನ್ನ ಹಿಂಗಾರು ಮಾಡಿ ಅಥವಾ ಡೈರೆಕ್ಟ್ ಆಗಿ ಬರ್ಕೋತಾನೆ ಹೋಗ್ಬೋದು. ಈಗ ನೋಡಿ, ಫಾರ್ ಎಕ್ಸಾಂಪಲ್, ಶೀನಾ ರಮ್ಯಾಳ ಎಡಕ್ಕೆ ಮತ್ತು ಬೀನಾಳ ಬಲಕ್ಕೆ. ಇಲ್ಲ, Sheena is sit to the left of Ramya. Sheena ರಮ್ಯಾಳ ಎಡಕ್ಕೆ. ಓಕೆ, ರಮ್ಯಾಳ ಎಡಕ್ಕೆ, ಬೀನಾಳ ಬಲಕ್ಕೆ, ಬೀನಾಳ ಬಲಕ್ಕೆ ಕುಳಿತಿದ್ದಾಳೆ. ಮೋನಿಕಾ ರಮ್ಯಾಳ ಬಲಕ್ಕೆ ಕುಳಿತಿದ್ದಾಳೆ. ಮೋನಿಕಾ ಇಲ್ಲಿ ನೋಡಿ, ರಮ್ಯಾಳ ಬಲಕ್ಕೆ, ಎಲ್ಲಿ ಅಂತ ಗೊತ್ತಿಲ್ಲ, ಸುಮ್ಮನೆ ಗ್ಯಾಪ್ ಬಿಟ್ಟು ಬರಿತಾ ಇದೀನಿ ನಾನು, ಹೆಂಗಿದೆ ಬರ್ಕೊಳ್ಳಿ, ಕಂಪ್ಲೀಟ್ ಕ್ವಶನ್ ಸಾಲ್ವ್ ಮಾಡೋಣ ಫಸ್ಟ್. ಓಕೆ, ಮೋನಿಕಾ ಅಲ್ಲಿ ಕೂತಿದ್ದಾಳೆ. ರೀನಾ ರಮ್ಯಾ ಮತ್ತು ಮೋನಿಕಾ ನಡುವೆ ಕುಳಿತಿದ್ದಾಳೆ. ಅಂದ್ರೆ ರಮ್ಯಾ ಮೋನಿಕಾ ನಡುವೆ ಇಲ್ಲಿ ರೀನಾ ಬರ್ತಾಳೆ. ರೀನಾ ಒಂದು ಎರಡು ಮೂರು ನಾಲ್ಕು ಐದು ಹಾಗೆ ಹೋಯ್ತು, ಐದು ಜನ, ಐವರು ಮಹಿಳೆಯರು. Easy question. ಏನ್ ಕೇಳಿದಾನೆ? ರೀನಾಳ ನಿಕಟ ಬಲಭಾಗದಲ್ಲಿ ಕುಳಿತವರು ಯಾರು? ನಿಕಟ ಅಂದ್ರೆ ಇಮಿಡಿಯೇಟ್ ರೈಟ್. ರೀನಾಳ ಇಮಿಡಿಯೇಟ್ ರೈಟ್ ಯಾರು ಕೂತಿದ್ದಾರೆ ಸರ್ ಇಲ್ಲಿ? ಬಲಭಾಗ ಅಂದ್ರೆ ಇದು ಬಲ, ಇದು ಎಡ. ಸೊ ರೀನಾಳ ಬಲಭಾಗ ಮೋನಿಕಾ ಕೂತಿದ್ದಾಳೆ. So this is right answer. Next question ಬನ್ನಿ. ಪಾರ್ಕಿನ ಬೆಂಚಿನ ಮಧ್ಯದಲ್ಲಿರುವವರು ಯಾರು? ಇಲ್ಲಿ ನೋಡಿ, ಬೆಂಚ್ ಮಧ್ಯದಲ್ಲಿ ಇದ್ದಾರೋ ಇವಳು ಒಂದು ಎರಡು ಇಲ್ಲಿ ಎರಡು, ಅಂದ್ರೆ ಮಧ್ಯದಲ್ಲಿ ಕೂತಿರೋರು ರಮ್ಯಾ ಅಲ್ವಾ? Yes, Ramya is the right answer. ರಮ್ಯಾಳ ನಿಕಟ ಎಡಪಕ್ಕದಲ್ಲಿ ಕುಳಿತರವರು ಯಾರು? ರಮ್ಯಾಳ ನಿಕಟ ಎಡಪಕ್ಕದಲ್ಲಿ ಕುಳಿತವರು ಯಾರು? ನಿಕಟ ಎಡ ಅಂದ್ರೆ ಇಮಿಡಿಯೇಟ್ ಲೆಫ್ಟ್, ರಮ್ಯಾನ ಇಮಿಡಿಯೇಟ್ ಲೆಫ್ಟ್. ಇಮಿಡಿಯೇಟ್ ಲೆಫ್ಟ್ ಯಾರಿದ್ದಾರೆ ಇಲ್ಲಿ? ಇಲ್ಲಿ ಎಡ ಶೀನಾ ಇದ್ದಾಳೆ. So Sheena is the right answer. Sheena ಎಲ್ಲಿದ್ದಾಳೆ? ಇಲ್ಲಿದ್ದಾಳೆ. This is the right answer. ಅರ್ಥ ಆಯ್ತಲ್ಲ? ಸೊ ಈ ತರ ಸಾಲ್ವ್ ಮಾಡ್ಬೇಕಾಗತ್ತೆ. ಸೊ ಎಷ್ಟು ಬೇಗ ಸಾಲ್ವ್ ಮಾಡಿದ್ವಿ, ಈಸಿ ಇರುತ್ತೆ, ಮಾಡ್ಬೋದು. ಇಲ್ಲಿ ಕೇಳ್ಕೊಂತ ಕ್ವಶನ್ಸ್ ಡಿಫ್ರೆಂಟ್ ಆಗಿರ್ತದೆ ನೋಡಿ. ಇದು ಕೂಡ ಡಿಸಿಷನ್ ಮೇಕಿಂಗ್ ರೀತಿ ಕ್ವಶನ್ಸ್. ಇದು ವೆರಿ ಈಸಿ ಇದೆ, ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ನೀವೆಲ್ಲ ಅಧಿಕಾರಿಗಳಾಗೋದು group A group B. So ಹಾಗಾಗಿ ನಿಮ್ಮ ಡಿಸಿಷನ್ಸ್ ಹೆಂಗಿದೆ ಅಂತ ಟೆಸ್ಟ್ ಮಾಡ್ತಕ್ಕಂಥದ್ದು. ಕೆ ಎಸ್ ಎಲ್ ಬಂದಿರೋದು ಇವೆಲ್ಲ. ನೀವೇ ಜಿಲ್ಲಾ ನ್ಯಾಯಾಧೀಶರೆಂದು ನಿಮ್ಮ ಜಿಲ್ಲೆಯಲ್ಲಿ ಸಕ್ಕರೆ ಕೊರತೆ ಇದೆ ಎಂದು ಭಾವಿಸಿಕೊಳ್ಳಿರಿ. ನೀವೇ ಡಿಸ್ಟ್ರಿಕ್ಟ್ ಕಮಿಷನ್ ಆಗಿದ್ದೀರಾ, ಮ್ಯಾಜಿಸ್ಟ್ರೇಟ್ ಆಗಿದ್ದೀರಾ, ಸಕ್ಕರೆ ಕೊರತೆ ಇದೆ. ಸರ್ಕಾರ ಮದುವೆಗಳಿಗೆ ಗರಿಷ್ಠ ಮೂವತ್ತು ಕೆಜಿ ಸಕ್ಕರೆ ಮಾತ್ರ ಪೂರೈಸಲು ಆದೇಶ ಮಾಡಿದೆ. ನಿಮ್ಮ ಆತ್ಮೀಯ ಗೆಳೆಯನ ಮಗನ ಮದುವೆ ಆಗುತ್ತಿದ್ದು ನಿಮ್ಮ ಗೆಳೆಯರು ಕನಿಷ್ಠ ಐವತ್ತು ಕೆಜಿ ಸಕ್ಕರೆ ನೀಡಲು ಕೋರಿದ್ದಾರೆ. ಅವ್ರು ಸರ್ಕಾರ ಮೂವತ್ತು ಕೆಜಿ ಮಾತ್ರ ತಗೋಬೇಕು ಅಂತ ಹೇಳಿದ್ದಾರೆ ಮದುವೆಗಳಿಗೆ. ಆದ್ರೆ ನಿಮ್ಮ ಆತ್ಮೀಯ ಗೆಳೆಯ, ನೀವು ಕೋರ್ಟ್ ಅಲ್ಲಿ ಜಡ್ಜ್ ಆಗಿದ್ದಾರೆ, ನಿಮ್ಮ ಆತ್ಮೀಯ ಗೆಳೆಯ ಮದುವೆ ನಡೀತಾ ಇದೆ, ಐವತ್ತು ಕೆಜಿ ಸಕ್ಕರೆ ಬೇಕು ಅವನಿಗೆ. ಆಗ ಅವ್ರೇನ್ ಮಾಡ್ತಾರೆ, ಕೋರ್ಟ್ಗೆ ಅರ್ಜಿ ಸಲ್ಲಿಸ್ತಾರೆ. ಆಗ ನೀವು ಮುಜ ಮುಜುಗರಕ್ಕೊಳಗಾಗಿ ಸರ್ಕಾರ ನಿರ್ಬಂಧದ ಬಗ್ಗೆ ಹೇಳುವರಿ. ನೀವೇ ಜಿಲ್ಲಾ ನ್ಯಾಯಾಧೀಶರಾಗಿರೋದ್ರಿಂದ ಎಷ್ಟು ಬೇಕಾದ್ರೂ ಬಿಡುಗಡೆ ಮಾಡಬಹುದು ನಿಮ್ಮ ಗೆಳೆಯರು ಹೇಳುವರು ಅಲ್ವಾ? ಕೋರ್ಟ್ಗೆ ಹೋದ್ಮೇಲೆ ನೀವು ಬೇಕಾದ್ರೆ ಎಸ್ ಅವ್ರದ್ದು ತುಂಬಾ ಇದೆ, ಏನೋ ಒಂದು ಕೊಟ್ಟು ನೀವು ಹೇಳ್ಬೋದು ಅಂತ ನಿಮಗೆ ಗೆಳೆಯರು ಕೂಡ ಹೇಳ್ತಾರೆ. ಅವರೊಂದಿಗಿನ ನಿಮ್ಮ ಗೆಳೆತವನ್ನು ಕಳೆದುಕೊಳ್ಳಲು ನಿಮ್ಗೆ ಇಚ್ಛೆ ಇಲ್ಲ. ಓಕೆ, ಅವ್ನು ಹೇಳ್ದಂಗೆ ಎಲ್ಲ ಕುಟ್ಕೊಡಕ್ಕಾಗತ್ತಾ? ನಾನು ಜಿಲ್ಲಾ ನ್ಯಾಯಾಧೀಶನಾಗಿ ನನ್ನ ಕರ್ತವ್ಯ ಮಾಡ್ಬೇಕು, ಆದ್ರೆ ಗೆಳೆತನ ಕಳ್ಕೋಬಾರ್ದು, ಅದು ಕೂಡ ಇಲ್ಲಿ ಹೇಳಿದ್ದಾರೆ. ಆಗ ಹೇಗೆ ಸಂದರ್ಭ ನೀವು ನಿರ್ವಹಿಸ್ತೀರಿ, ಹೆಂಗೆ ಸಂದರ್ಭವನ್ನ ನೀವು ಫೇಸ್ ಮಾಡ್ತೀರಾ? ನಾಲ್ಕು ಆಪ್ಷನ್ ಕೊಟ್ಟಿದ್ದಾನೆ ಅವನೇ. ಗೆಳೆಯರ ಕೋರಿಕೆಯಂತೆ ಹೆಚ್ಚುವರಿ ಸಕ್ಕರೆಯನ್ನು ಬಿಡುಗಡೆ ಮಾಡ್ತೀರಾ? ನಿಮ್ಮ ಗೆಳೆಯರಿಗೆ ಹೆಚ್ಚುವರಿಯಾಗಿ ಪೂರೈಸಲು ನಿರಾಕರಿಸಿ ನಿಯಮವನ್ನು ಕಟ್ಟುನಿಟ್ಟಾಗಿ ಅನುಸರಿಸ್ತೀರಾ? ದಯವಿಟ್ಟು ಕ್ವಶನ್ ಅರ್ಥ ಮಾಡ್ಕೋಬೇಕು. ಇಲ್ಲಿ ನೀವು ನಿಮ್ಮ ಗೆಳೆಯ ಹೇಳ್ತಾನೆ ನಿಮ್ ಕೈಲಿದೆ, ನೀವು ಬಿಡುಗಡೆ ಮಾಡಬಹುದು ಅಂತ ನಿಮ್ಮ ಗೆಳೆಯ ಜಡ್ಜ್ಗೆ ಹೇಳ್ತಾನೆ. ಜೊತೆಗೆ ನಿಮಗೂ ಕೂಡ ಗೆಳೆತನ ಕಳೆದುಕೊಳ್ಳೋದು ಇಷ್ಟ ಇಲ್ಲ ಅಂತ ಕೂಡ ಕ್ವಶನ್ ಅಲ್ಲಿ ಇದೆ, ಅದನ್ನು ಕನ್ಸಿಡರ್ ಮಾಡ್ಕೋಬೇಕು ನೀವು. ಓಕೆ, ನೆಕ್ಸ್ಟ್ ಮೂರನೇ ಆಪ್ಷನ್ ಏನ್ ಹೇಳುತ್ತೆ, ನಿಮ್ಮ ಗೆಳೆಯರಿಗೆ ಸರ್ಕಾರದ ಸೂಚನೆಯ ಪ್ರತಿಗಳನ್ನು ತೋರಿಸಿ ಅವರಿಗೆ ನಿಯಮದಲ್ಲಿರುವಂತೆ ಕಡಿಮೆ ಪ್ರಮಾಣವನ್ನು ಒಪ್ಪಲು ಮನವೊಲಿಸಿದಿರಿ. ಪೂರೈಕೆ ಮಾಡುವ ಪ್ರಾಧಿಕಾರಕ್ಕೆ ನೇರವಾಗಿ ಅರ್ಜಿ ಸಲ್ಲಿಸಲು ಸಲಹೆ ನೀಡಿ ಈ ವಿಷಯದಲ್ಲಿ ನೀವು ಮಧ್ಯ ಪ್ರವೇಶಿಸಿಲ್ಲವೆಂದು ಹೇಳುವಿರಿ. ಯಾವ ಆಪ್ಷನ್ಸ್ ಕರೆಕ್ಟು? ನೋಡಿ, ಮೊದಲನೇ ಆಪ್ಷನ್ ನಿಮ್ಮ ಗೆಳೆಯರ ಕೋರಿಕೆ ಹೆಚ್ಚುವರಿ ಸರ್ಕಾರ ಬಿಡುಗಡೆ ಮಾಡುವರ? ನೋ, ಮಾಡಂಗಿಲ್ಲ. ನೀವು ಗೆಳೆಯತನ ಇದ್ ಮಾಡ್ಬೇಕು, ಹಾಗೆ ನಿಮ್ಮ ಕರ್ತವ್ಯ ಕೂಡ ನೀವು ನಿಭಾಯಿಸ್ಬೇಕು. ನಿಮ್ಮ ಗೆಳೆಯರಿಗೆ ಹೆಚ್ಚುವರಿಯಾಗಿ ಪೂರೈಸಲು ನಿರಾಕರಿಸಿ ನಿಮ್ಮ ನಿಯಮವನ್ನು ಕಟ್ಟುನಿಟ್ಟಾಗಿ ಅನುಸರಿಸ್ತೀರಾ? ಹೌದು ಅಲ್ವಾ, ಮಾಡ್ಲೇಬೇಕಲ್ವಾ? ಆದ್ರೆ ಇದು ಕೂಡ ನೀವಿಲ್ಲ ಮಾಡಂಗಿಲ್ಲ. ಯಾಕೆ ಮಾಡಂಗಿಲ್ಲ? ಇಲ್ಲಿ ಏನ್ ಕೊಟ್ಟಿದೆ, ನಿಮ್ಮ ಗೆಳೆಯರು ಅಂತ ಗೆಳೆತನವನ್ನು ಕಳೆದುಕೊಳ್ಳೋದು ನಿಮ್ಗೆ ಇಷ್ಟ ಇಲ್ಲ. ನಿಮ್ ಕಟ್ಟುನಿಟ್ಟಾಗಿ ಹೇಳ್ಬಿಟ್ರೆ ನಿಮ್ ಗೆಳೆಯನಿಗೆ, ಇವರು ನಮ್ ಫ್ರೆಂಡ್ ಆಗಿತ್ಕೊಂಡು ಜಡ್ಜ್ ಏನೋ ಮಾಡ್ಲಿಲ್ಲ ಅಂತ ಅಂದ್ಬಿಟ್ಟು ಗೆಳೆತನ ಅವ್ನ್ ಕಳ್ಕೊತಾನೆ. ಹಾಗಾಗಿ ಏನ್ ಮಾಡೋದು ಅವ್ರ, ಅದು ತಪ್ಪೆ. ಕ್ವಶನ್ ಅಲ್ಲಿ ನಿಮ್ಮ ಗೆಳೆತನ ಕಳೆದುಕೊಳ್ಳೋದು ನಿಮ್ಗೆ ಇಚ್ಛೆ ಇಲ್ಲ ಅಂತ ಕೂಡ ಹೇಳಿದ್ದಾರೆ. ಸೊ ಮೂರನೇ option is the right answer. ನಿಮ್ಮ ಗೆಳೆಯರಿಗೆ ಸರ್ಕಾರ ಸೂಚನೆಯನ್ನು ತೋರ್ ಪ್ರತಿಯನ್ನ ತೋರಿಸ್ತೀರಾ, ನಿಯಮಗಳಂತೆ ಮಾಡ್ಬೇಕು ಅಂತ ಒಪ್ಪಲು ಮನವೊಲಿಸ್ತೀರಾ. ಇದು ನಿಮ್ಮ ಕೆಲಸ ಆಗಿರಬೇಕು. ಪೊಲೀಸವ್ರ ಕೆಲಸ ಕೂಡ ಹೀಗೆ ಆಗಿರಬೇಕು. ನೀವು ಎಸ್ ಪಿ ಆಗ್ಲಿ, ಡಿ ವೈ ಎಸ್ ಪಿ ಆಗ್ಲಿ, ಅಥವಾ ಯಾವುದೇ ಒಂದು ತಹಶೀಲ್ದಾರ್ ಆಗ್ಲಿ, ನಿಮ್ಮ ಕೆಲಸನ ನೀವು ಅಚ್ಚುಕಟ್ಟಾಗಿ ಮಾಡ್ಬೇಕು. ಸರ್ಕಾರದ ಆ ಡಿಸಿಷನ್ಗೂ ತೊಂದರೆ ಆಗ್ಬಾರ್ದು, ಬೇರೆ ಪ್ರಜೆಗಳಿಗೂ ತೊಂದರೆ ಆಗ್ಬಾರ್ದು, ಹಾಗೆ ಕೆಲಸ ಮಾಡ್ಬೇಕು ಅನ್ನೋದು ಇದರಿಂದ ನಿಮ್ಗೆ ಅರ್ಥ ಆಗುತ್ತೆ. ಓಕೆ, ಸೊ ನೆಕ್ಸ್ಟ್ ಕ್ವಶನ್ ಬರ್ತೀನಿ. ವಿರುದ್ಧ ದಿಕ್ಕಿನಲ್ಲಿ ಚಲಿಸುವ ಎರಡು ರೈಲುಗಳು ಪ್ಲಾಟ್ಫಾರ್ಮ್ ಮೇಲೆ ನಿಂತಿರುವ ಒಬ್ಬ ವ್ಯಕ್ತಿಯನ್ನು ಇಪ್ಪತ್ತೇಳು ಸೆಕೆಂಡ್ಗಳು ಮತ್ತು ಹದಿನೇಳು ಸೆಕೆಂಡ್ಗಳಲ್ಲಿ ಅನುಕ್ರಮವಾಗಿ ಅಡ್ಡ ಹಾಯುತ್ತವೆ ಮತ್ತು ಆ ರೈಲುಗಳೇ ಒಂದಕ್ಕೊಂದು ಇಪ್ಪತ್ಮೂರು ಸೆಕೆಂಡ್ಗಳಲ್ಲಿ ಅಡ್ಡ ಹಾಯುತ್ತವೆ. ಅವುಗಳ ವೇಗದ ಅನುಪಾತ ಏನು? ಸಿ, ಇದು ಸಿಂಪಲ್ ಕ್ವಶನ್, ನಿಮ್ಗೆ ಗೊತ್ತಿರುತ್ತೆ. ಡಿಸ್ಟೆನ್ಸ್ ಸ್ಪೀಡ್ ಏನು, speed is equal to distance by time ಅಂತ ಗೊತ್ತಿರುತ್ತೆ ಅಲ್ವಾ? ಫಾರ್ಮುಲಾ ಇದು ನಿಮ್ಗೆ ಗೊತ್ತಿರುತ್ತೆ. ಬಟ್ ಇಲ್ಲಿ ಕಾನ್ಸೆಪ್ಟ್ಸ್ ನಿಮ್ಗೆ ಗೊತ್ತಿರಬೇಕು. ಒಂದು ಟ್ರೈನು ಒಬ್ಬನ್ನ ಒಂದು ಪ್ಲಾಟ್ಫಾರ್ಮ್ ನ ಕ್ರಾಸ್ ಮಾಡೋದು, ಇಲ್ಲಿ cross a man standing on a platform, ಒಂದು ಪ್ಲಾಟ್ಫಾರ್ಮ್ ಅಲ್ಲಿ ಇರ್ತಕ್ಕಂತ ಒಂದು ಕಂಬ ಆಗ್ಲಿ ಒಂದು ಮನುಷ್ಯನಾಗ್ಲಿ ಪಾಸ್ ಮಾಡಿದ್ರೆ ತನ್ನ ಉದ್ದ ಪಾಸ್ ಮಾಡ್ದಂಗೆ ಅರ್ಥ ಆಗುತ್ತೆ ಅಲ್ವಾ? ಒಬ್ಬ ಮನುಷ್ಯ ನಿಂತಿರ್ತಾನೆ, ಟ್ರೈನ್ ಹೋಗುತ್ತೆ ಅಂದ್ರೆ ಇಲ್ಲಿ ಟ್ರೈನ್ ಇಲ್ಲಿಗೆ ಬಂದು ಇಲ್ಲಿನ ಕ್ರಾಸ್ ಮಾಡೋಷ್ಟ್ರಲ್ಲಿ ಉದ್ದ ಹೋಗೋಷ್ಟರಲ್ಲಿ ತನ್ನ ಉದ್ದನ ಆ ಮನುಷ್ಯನ ಕ್ರಾಸ್ ಮಾಡೋದು ಅಂದ್ರೆ ಆ ಅಷ್ಟು ಸೆಕೆಂಡ್ ಅಲ್ಲಿ ತನ್ನ ಉದ್ದನ ಕ್ರಾಸ್ ಮಾಡಿದೆ ಅಂತ ಅರ್ಥ. ಅಂದ್ರೆ it will tell about your D ಏನೋ length of the train, distance ಅಥವಾ ಲೆಂತ್ ಆಫ್ the train ನ ಕ್ರಾಸ್ ಮಾಡ್ದಂಗೆ ಅರ್ಥ. ಓಕೆ, ಒಬ್ಬ ವ್ಯಕ್ತಿಯನ್ನ ಇಪ್ಪತ್ತೇಳು ಸೆಕೆಂಡ್ ವಿರುದ್ಧ ದಿಕ್ಕಲ್ಲಿ ಎರಡು ಟ್ರೈನ್ ಬರ್ತಾ ಇದೆ, ಒಂದ್ ಟ್ರೈನ್ ಹಿಂಗ್ ಬರ್ತಾರೆ, ಒಂದ್ ಟ್ರೈನ್ ಹಿಂಗ್ ಬರ್ತಾರೆ, ಒಬ್ಬ ವ್ಯಕ್ತಿ ಇದ್ದಾನೆ. ಒಂದ್ ಟ್ರೈನ್ ಇಪ್ಪತ್ತೇಳು ಸೆಕೆಂಡ್ಸ್ ಅಲ್ಲಿ ಇವನ್ನ ಪಾಸ್ ಮಾಡುತ್ತೆ, ಇನ್ನೊಂದು ಟ್ರೈನ್ ಎ ಅಂತಕ್ಕಂಥ ಇದು ಬಿ, ಇನ್ನೊಂದು ಟ್ರೈನು ಈ ಒಬ್ಬ ವ್ಯಕ್ತಿಯನ್ನ ಈ ಒಬ್ಬ ವ್ಯಕ್ತಿಯನ್ನ ಹದಿನೇಳು ಸೆಕೆಂಡ್ಸ್ ಅಲ್ಲಿ ಪಾಸ್ ಮಾಡ್ತಾನೆ, ಸೆವೆಂಟೀನ್ ಸೆಕೆಂಡ್ಸ್. ಓಕೆ, ಬಟ್ ಈ ಎರಡು ಟ್ರೈನು ತಮ್ಮನ್ನ ನಡುವೆ ಕ್ರಾಸ್ ಮಾಡ್ಕೊಂಡು ಹೋಗುತ್ತೆ ಎಷ್ಟು ಸೆಕೆಂಡ್ ಅಲ್ಲಿ ಅಂದ್ರೆ ಇಪ್ಪತ್ತ್ ಮೂರು ಸೆಕೆಂಡ್ ಅಲ್ಲಿ ಅಂತ ಕೊಟ್ಟಿದ್ದಾರೆ. ನೋಡಿ, ಅವೆರಡರ ನಡುವೆ ಕ್ರಾಸ್ ಮಾಡ್ತು ಅಂದ್ರೆ ಏನರ್ಥ? ಇಲ್ಲಿ ಎ ಪ್ಲಸ್ ಬಿ ಕ್ರಾಸ್ ಮಾಡ್ತು, ಅವರ ಎರಡು ಸೆಕೆಂಡ್ಸ್ ಇದೆಯಲ್ಲ, ಇಪ್ಪತ್ಮೂರು ಸೆಕೆಂಡ್ ಅಲ್ಲಿ ಆ ಎರಡು ಲೆಂತ್ ಅನ್ನು ಕ್ರಾಸ್ ಮಾಡ್ತು ಅಂತ ಅರ್ಥ. ಇಲ್ಲಿ ತನ್ನ ಲೆಂತ್ ಅನ್ನು ಕ್ರಾಸ್ ಮಾಡ್ತು ಅಂತ ಅರ್ಥ. ಯಾಕಂದ್ರೆ ಇಲ್ಲಿ ಎರಡು ಎರಡು ಟ್ರೈನ್ ನಡುವೆ ಒಂದು ಪ್ಲಾಟ್ಫಾರ್ಮ್ ತಗೊಂಡು ಉದ್ದ ಇರುತ್ತೆ. ಸೊ ಹಾಗಾಗಿ ಎರಡು ಟ್ರೈನ್ ತನ್ನ ಒಂದು ಎರಡನ್ನೂ ಕ್ರಾಸ್ ಮಾಡ್ತಾ ಅಂದ್ರೆ ಆ ಲೆಂತ್ ಈ ಲೆಂತ್ ಎರಡನ್ನೂ ಕೂಡ ಕ್ರಾಸ್ ಮಾಡ್ತಾ ಇದೆ ಇಪ್ಪತ್ಮೂರು ಸೆಕೆಂಡ್ ಅಲ್ಲಿ ಅಂತ. ಈ ಕಾನ್ಸೆಪ್ಟ್ ನಿಮ್ಗೆ ಗೊತ್ತಿದ್ರೆ ಈ ಕ್ವಶನ್ ಈಸಿಯಾಗಿ ಸಾಲ್ವ್ ಮಾಡ್ಬೋದು. ಟ್ರೈನ್ ಅಲ್ಲಿ ಇವೆಲ್ಲ ನಾವು ಹೇಳ್ಕೊಟ್ಟಿದ್ವಿ, ನಮ್ಮ ಚಾಪ್ಟರ್ ವೈಸ್ ಮಾಡಿದೀವಲ್ಲ ಹಳೆ mental ability video play list ಅಲ್ಲಿ ನಿಮ್ಗೆ ಇವೆಲ್ಲ ಬೇಸಿಕ್ಸ್ ನ ಹೇಳಿದೀವಿ ಸ್ನೇಹಿತರೆ. ಸೊ ತುಂಬಾ ಜನ ಗೊತ್ತಿದ್ರೆ ಮಾಡಿರ್ತೀರಾ, ಗೊತ್ತಿಲ್ಲ ಅಂತಂದ್ರೆ ಈ ಕಾನ್ಸೆಪ್ಟ್ ಗೊತ್ತಿರ್ಬೇಕು. ಈಗ ನಮಗೆ ವೇಗದ ಅನುಪಾತ ಕೇಳಿದ್ದಾನೆ ಸರ್. ಓಕೆ, ಸ್ಪೀಡ್ ಸ್ಪೀಡ್ ಅಂದ್ರೆ ಏನು? ಇಲ್ಲಿ ಸೆಕೆಂಡ್ಸ್ ಅಲ್ಲಿ ಇದೆ, ಮೀಟರ್ ಪರ್ ಸೆಕೆಂಡ್ ಅಲ್ಲಿ ಇರಬೇಕು. Okay, so speed speed of the, ಈಗ ಫಸ್ಟ್ ಇಲ್ಲಿ ಎ ಟ್ರೈನ್ ಅಂತ ಇಟ್ಕೊಂಡಿದೀನಿ ಅಂತ ಇಟ್ಕೊಳ್ಳಿ. ಎ ಟ್ರೈನ್ ನ ಸ್ಪೀಡ್ ಏನಾಗಿರುತ್ತೆ sir? A metre per second ಅಂತ ಅನ್ಕೋತೀನಿ. ಇನ್ನೊಂದು ಬಿ ಮೀಟರ್ ಪರ್ ಸೆಕೆಂಡ್ ಅಂತ ಅನ್ಕೋತೀನಿ. Okay, train one, train two, B metre per second ಅಂತ ಅನ್ಕೋತೀನಿ. ಇಲ್ಲಿ ಲೆಂತ್ ಆಫ್ the train, ಈ ಎ ಲೈನ್ ಇದೆಯಲ್ಲ, ಲೆಂತ್ ಆಫ್ the ಮೊದಲನೆಯ ಒಂದನೆಯ ರೈಲಿನ ಉದ್ದ ಏನಾಗಿರುತ್ತೆ? ಉದ್ದ ಅಂದ್ರೆ ಉದ್ದ ಅಂದ್ರೆ ಏನು? ಡಿಸ್ಟೆನ್ಸ್. ಇಲ್ಲಿ ನೋಡಿ formula, distance is equal to seconds into speed into time ಆಗುತ್ತಲ್ವಾ? Speed into time ಅಂದ್ರೆ ಏನು? ಮೀಟರ್ ಅಲ್ಲಿ ಬರುತ್ತೆ. ಅಂದ್ರೆ ಏನು? ಎ ಇಲ್ಲಿ ಸ್ಪೀಡ್ ಎಷ್ಟು? ಇಪ್ಪತ್ತೇಳು ಸೆಕೆಂಡ್, ಟ್ವೆಂಟಿ ಸೆವೆನ್ ಮೀಟರ್ಸ್ ಅಂತ. ಓಕೆ, ಎರಡನೇ ರೈಲು, ಎರಡನೇ ರೈಲಿನ ಉದ್ದ ಏನಾಗುತ್ತೆ? ಈ ಫಾರ್ಮುಲಾ ಯೂಸ್ ಮಾಡಿ. ಉದ್ದ ಅಂದ್ರೆ ಡಿಸ್ಟೆನ್ಸ್ ಲೆಂತ್ ಅಂದ್ರೆ ಸ್ಪೀಡ್ ಇಂಟು ಟ್ರೈನ್ ಟೈಮ್ ಅಂತ ಅರ್ಥ. ಸ್ಪೀಡ್ ಎಷ್ಟು ಎರಡನೇದು? ಮೀಟರ್ ಪರ್ ಸೆಕೆಂಡ್ ಅಂತ ಅರ್ಥ. ಮೀಟರ್ ಅಂದ್ರೆ ಏನು ಇಲ್ಲಿ? ಎಷ್ಟು sir metre? A metre per second ಇದೆಯಲ್ಲ ಇಲ್ಲಿ, ಇಲ್ಲಿ ಬಿ ಮೀಟರ್ ಪರ್ ಸೆಕೆಂಡ್ ಅಂದ್ರೆ ಎಷ್ಟು? B into B into seconds ಎಷ್ಟು? Seventeen metre. Okay, ಇದು ಗೊತ್ತಿರಬೇಕು. ಈಗ ಎರಡು ತನ್ನ ಉದ್ದನ ಕ್ರಾಸ್ ಮಾಡುತ್ತೆ. ಒನ್ ಪ್ಲಸ್ ಟು ಅಂದ್ರೆ ಏನರ್ಥ? ಒನ್ ಪ್ಲಸ್ ಟು ಅಂದ್ರೆ A plus B into twenty three ಅಂತ ಅರ್ಥ ಅಲ್ವಾ? ಈಗ ಏನ್ ಅರ್ಥ ಇಲ್ಲಿ ನೋಡಿ, ಈ ಒನ್ ಪ್ಲಸ್ ಬಿ ಮಾಡ್ಬೋದು, ಇದನ್ನು ಕೂಡ ಮಾಡಬಹುದು. ಅಂದ್ರೆ ಅರ್ಥ one plus two is equal to ಇಲ್ಲಿ twenty three times of A plus B ಅಂತ ಮಾಡ್ತೀರಾ. ಇಲ್ಲಿ ಒನ್ ಪ್ಲಸ್ ಟು ಅಂದ್ರೆ ಒನ್ ಅಂದ್ರೆ ಏನು? ಟ್ವೆಂಟಿ ಸೆವೆನ್ ಎ, ಬಿ ಅಂದ್ರೆ ಏನು? Twenty seventeen B is equal to twenty three into A plus twenty three into B ಅಂತ ಆಯ್ತು. ಅರ್ಥ ಆಗ್ತಿದೆಯಲ್ಲ? ಇಷ್ಟೇ ಖತಮ್. ರೇಷಿಯೋ ಕಂಡು ಹಿಡ್ಕೋಬಹುದು ನೀವು. ಈಗ ನೋಡಿ, ಇಪ್ಪತ್ತೇಳು ಎ ಇದೆ, ಇಪ್ಪತ್ಮೂರು ಬಿ ಇದೆ, ಅಂದ್ರೆ ಎಷ್ಟಾಯ್ತು? ಐದು ಮೂರು ಎರಡು ಐದು ನಾಲ್ಕು, ನಾಲ್ಕು ಎ ಆಯ್ತು. ಇದು ಈ ಕಡೆ ತಗೊಳ್ಳಿ ಈಕ್ವೇಶನ್ ಇಂದ, ಈ ಕಡೆ ತಗೊಂಡ್ರೆ ಏನು ನಾಲ್ಕು ಎ, ಇದನ್ನ ಈ ಕಡೆ ತಗೊಂಡ್ರೆ ಎಷ್ಟಾಗುತ್ತೆ ಆರು ಬಿ ಆಗುತ್ತೆ. ಸೊ ಏನಾಯ್ತು, A by B is equal to four by six, ಎರಡು ಎರಡ್ಲಿ ಎರಡು ಮೂರ್ಲಿ ಅಂದ್ರೆ ಟೂ ಬೈ ತ್ರೀ ಅಲ್ವಾ? ಸಾರಿ ಸಾರಿ ಇದು ಇದು ಎ ಮತ್ತೆ ಬಿ ಅಂದ್ರೆ ಇದು ಆರು, ಇದು ನಾಲ್ಕು ಆಗುತ್ತೆ. ಸಾರಿ ತ್ರೀ ಬೈ ಟು, ಎಲ್ಲ ಮಿಸ್ಟೇಕ್ ಆಯ್ತು ಅಂತ, ತ್ರೀ ಬೈ ಟು. ಓಕೆ, ಇದು ಇನ್ನೊಂದು ಕ್ರಾಸ್ ಮಾಡಿ, ಇದು ಏನ ಇಲ್ಲಿ ತಗೊಳ್ಳಿ, ನಾಲ್ಕು ಇಲ್ಲಿ ತಗೊಳ್ಳಿ, ಇಲ್ಲಿ ಮೂರು ಮೂರು ಎರಡ್ಲಿ, ಹಾಗೇನಾಯ್ತು three by two. So three by two is the right answer. Three is to two is the right answer. Okay, ಇನ್ನೂ ಆತರ ತುಂಬಾ ಕ್ವಶನ್ಸ್ ಇದೆ ನೋಡಿ. ಇದು ಅಷ್ಟೇ, ಇದು ದೊಡ್ಡ ಕ್ವಶನ್, ಇದು ಚೆನ್ನಾಗಿದೆ ಕ್ವಶನ್, ಈಸಿಯಾಗಿ ಸಾಲ್ವ್ ಮಾಡ್ಬೋದು. ನಾ ಮುಂದಿನ ವಿಡಿಯೋದಲ್ಲಿ ಸಾಲ್ವ್ ಮಾಡ್ತೀನಿ ಸ್ನೇಹಿತರೆ. ಓಕೆ, ಇಲ್ಲಿ ನೋಡಿ ಮೂರು ಕ್ವಶನ್ಸ್ ಇದೆ ಇದಕ್ಕೆ ಸಂಬಂಧಪಟ್ಟಂತೆ, ಮುಂದಿನ ವಿಡಿಯೋ ಸಾಲ್ವ್ ಮಾಡ್ತೀನಿ. ಸೊ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಮಾಡಿ. ಇದೇ ತರ K S related mental ability, ಬೇರೆ ಬೇರೆ ಡಿಸಿಷನ್ ಮೇಕಿಂಗ್, ಇನ್ನೂ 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 ಒಂಥರ ಬೇರೆ ಬೇರೆ ಕ್ವಶನ್ಸ್ಗಳು ಬರ್ತವೆ. ಓಕೆ, ಅದನ್ನೆಲ್ಲ ತಗೊಂಡ್ ಬರ್ತೇನೆ. ಪ್ರೀವಿಯಸ್ ಇಯರ್ ಕ್ವಶನ್ಸ್ ನ ತಗೊಂಡು ಡಿಸ್ಕಸ್ ಮಾಡೋಣ. ನಮ್ಮ ಟೆಲಿಗ್ರಾಮ್ ಮತ್ತು Instagram ಫಾಲೋ ಮಾಡಿಲ್ಲ ಮಾಡಿ, ಅದರ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದೆ. ಹಾಗೆ ಪ್ಲೇ ಲಿಸ್ಟ್ ಲಿಂಕ್ ಕೂಡ ಇದೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ. ಪ್ರೀವಿಯಸ್ ವಿಡಿಯೋಸ್ ನ ನೋಡಿ. ನೆಕ್ಸ್ಟ್ ವಿಡಿಯೋ ಪುನಃ ಬರ್ತೀನಿ. ನಮಸ್ಕಾರ, ಧನ್ಯವಾದಗಳು. Thank you so much.